ಲಿಮಿಟೆಡ್ ಪವರ್ ಆಫ್ ಅಟಾರ್ನಿ, ಈ ಲಿಮಿಟೆಡ್ ಆಕ್ಟ್ಗೋಸ್ಕರ ಲಿಮಿಟೆಡ್ ಪೀರಿಯಡ್ ಅಲ್ಲಿ ನಾವು ಫಿಕ್ಸ್ ಮಾಡ್ಬಿಟ್ಟು ಬರೆಯುವಂಥದ್ದು. ಈ 6 ತಿಂಗಳು ಅವಧಿಗೆ ನಿನಗೆ ಈ ಪವರ್ ಆಫ್ ಅಟಾರ್ನಿ ಕೊಡ್ತಿದ್ದೀನಿ, 6 ತಿಂಗಳಾದ್ಮೇಲೆ ಇದು ಆಟೋಮೆಟಿಕ್ ಆಗಿ ರಿವೋಕ್ ಆಗ್ತದೆ ಅಂತ ಹೇಳ್ಬಿಟ್ಟು ಕೊಡೋಂಥದ್ದು. ಈ ರೀತಿ ಏನ್ ಅಟಾರ್ನಿ ಹೋಲ್ಡರ್ ಇರ್ತಾರೆ ಅವರು ಆಸ್ತಿನ ಮಾರಾಟ ಮಾಡೋದಾದ್ರೂ ಆಗ್ಲಿ, ಖರೀದಿ ಮಾಡೋದಾದ್ರೂ ಆಗ್ಲಿ ಸರ್ವೇ ಸಾಮಾನ್ಯ ಆಗಿ ಫ್ರಾಡುಲೆಂಟ್ ಆಕ್ಟಿವಿಟೀಸ್ ಜಾಸ್ತಿ ಆಯ್ತಾ ಇರೋದ್ರಿಂದ ಈಗ ವ್ಯಕ್ತಿ ತೀರೋಗ್ಬಿಟ್ಟಿರ್ತಾರೆ, ಅವರು ತೀರೋಗಿರೋದನ್ನ ಮರೆ ಮಾಡಿ ಎಲ್ಲಾ ಪವರ್ ಆಫ್ ಅಟಾರ್ನಿಗಳು ಸಹ ಡೈಸ್ ಅಲಾಂಗ್ ವಿತ್ ಪರ್ಸನ್. ಆ ವ್ಯಕ್ತಿ ತೀರೋದ ಮೇಲೆ ಈ ಪವರ್ ಆಫ್ ಅಟಾರ್ನಿಗಳದ್ದು ಕೆಲಸ ಮುಗೀತು, ಅದನ್ನ ವಾಪಸ್ ಏನು ಹಿಂದಿನ ಸ್ಟೇಟಸ್ ಇತ್ತು ಆ ಸ್ಟೇಟಸ್ಗೆ ಹೋಯ್ತದೆ. GPA ಆಧಾರದ ಮೇಲೆ ಅವ್ರು ಯಾರು ಪ್ರಿನ್ಸಿಪಲ್ ವ್ಯಕ್ತಿ ಇರ್ತಾರೆ ಅವ್ರಿಗೆ ಮರೆ ಮಾಚಿ ಅಟಾರ್ನಿ ಹೋಲ್ಡರ್ಗಳು ಪ್ರಾಪರ್ಟಿಗಳನ್ನ ಸೇಲ್ ಮಾಡ್ತಿದ್ದಂಥದ್ದು ಕಡಿಮೆ ಮೊತ್ತಕ್ಕೆ, ಅವ್ರಿಗೇನು ಪ್ರಿನ್ಸಿಪಲ್ ಪಾರ್ಟಿಗೆ ಸಲ್ಬೇಕಾಗಿತ್ತು ಅಷ್ಟು ಅಮೌಂಟ್ ಸಲ್ಲದೆ ಇರೋಂಥದ್ದು, ಅವ್ರಿಗೆ ವಂಚನೆ ನಡೀತಿರೋದು, ಈ ರೀತಿ ಎಲ್ಲ ಸರ್ವೇ ಸಾಮಾನ್ಯ ಆಗೋಗಿತ್ತು. ಸಾವಿರಾರು ಕೇಸ್ಗಳು ನ್ಯಾಯಾಲಯಕ್ಕೆ ಬಂದು ಬರ್ಡನ್ ಆಯ್ತಾ ಇತ್ತು. ಅಲ್ಲಿ 2023ರಲ್ಲಿ ಪವರ್ ಆಫ್ ಅಟಾರ್ನಿ ಹೋಲ್ಡರ್ಗಳು ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ವಿತೌಟ್ ಕನ್ಸೆಂಟ್ ಆಫ್ ಪ್ರಿನ್ಸಿಪಲ್ ಅದನ್ನ ನೀವು ಸೇಲ್ ಮಾಡಕೂಡ್ದು ಅಂತ ಅನ್ಬಿಟ್ಟು ಅಬ್ಸರ್ವ್ ಮಾಡಿರುವಂತದ್ದು ಮೇಡಮ್. ಆಗಿಂದ ಈ GPA ಹೋಲ್ಡರ್ಗಳೇನಿರ್ತಾರೆ ಇವ್ರು ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ಮಾರಾಟ ಮಾಡಂಗಿಲ್ಲ, ಅಂತವ್ರ ಹತ್ರ ಯಾವುದೇ ಪ್ರಾಪರ್ಟಿಗಳನ್ನ ಖರೀದಿ ಮಾಡಂಗಿಲ್ಲ. ಆ ರೀತಿ ಖರೀದಿ ಮಾಡಿರುವಂತಹ ಪ್ರಾಪರ್ಟಿಗಳಿಗೆ ಬ್ಯಾಂಕ್ ಅವರು ಲೋನು ಸಹ ಕೊಡಕ್ ಬರೋದಿಲ್ಲ. ನಾಳೆ ದಿವಸ ಏನಾದ್ರೂ ಪ್ರಿನ್ಸಿಪಲ್ ಪಾರ್ಟಿ ಏನಾದ್ರೂ ಲಿಟಿಗೇಷನ್ ರೇಸ್ ಮಾಡ್ತು ಅಂತ ಅಂದ್ರೆ ಇವ್ರು ಏನ್ ಡಾಕ್ಯುಮೆಂಟ್ ಮಾಡ್ಕೊಂಡವ್ರು ಇದು ಸ್ಟ್ಯಾಂಡು ಸಹ ಆಗೋದಿಲ್ಲ.